ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಇದು ದಿನನಿತ್ಯ ನಡೆಯೋ ಪ್ರಸಂಗ. ಸಣ್ಣ ವಿಷಯದಿಂದ ಹಿಡಿದು ದೊಡ್ಡ ದೊಡ್ಡ ವಿಷಯಗಳವರೆಗೆ ಇಬ್ಬರಲ್ಲಿ ಮೂಡಿದ ಭಿನ್ನಾಭಿಪ್ರಾಯವನ್ನು ಮೂರನೇ ವ್ಯಕ್ತಿ ಲಾಭ ಪಡೆದೇ ಪಡಿತಾನೆ. ರಾಜಕೀಯದಲ್ಲಿ ದಿನನಿತ್ಯ ನಡೆಯೋ ಚಟುವಟಿಕೆಗಳು ಇದಕ್ಕೆ ಜ್ವಲಂತ ಸಾಕ್ಷಿ. ಜಗಳ ಆಡುವಾಗ ವಿವೇಚನೆ ಕೈ ಕೊಡುತ್ತೆ. ಆ ಸಮಯದಲ್ಲಿ ನಮಗೆ ಸರಿಯಾಗಿ ಮಾತನಾಡೋರ್ಗಿಂತ ಸಿಹಿಯಾಗಿ ಮಾತಾಡೋರೇ ಹಿತವಾಗ್ತಾರೆ. ಅವರು ನಮ್ಮ ಶ್ರೇಯಸ್ಸನ್ನೇ ಬಯಸ್ತಿದ್ದಾರೆ ಅನ್ನೋ ಭಾವನೆ ಆವರಿಸ್ಕೊಳ್ಳುತ್ತೆ. ಹೀಗೆ ಇಬ್ಬರ ಜಗಳವನ್ನು ತಮ್ಮ ಅನುಕೂಲಕ್ಕೆ ಬಳಸದೆ ಅವರಿಬ್ಬರ ಹಿತವನ್ನು ಬಯಸುವವರು ಬೆರಳೆಣಿಕೆಯಷ್ಟು ಜನ. ಆದ್ದರಿಂದ ಜಗಳ ಆಡದೇ ಇರೋದೇ ಅತ್ಯಂತ ಉತ್ತಮ. ಆದರೆ ಅದು ಸಾಧ್ಯ ಇಲ್ಲ. ಹಾಗಾಗಿ ಜಗಳವನ್ನು ತಾವೇ ಪರಸ್ಪರ ಮಾತಾಡಿ ಬಗೆಹರಿಸ್ಕೊಳ್ಳೋದು ಇನ್ನೊಂದು ದಾರಿ. ಅದರಲ್ಲೂ ಗಂಡ ಹೆಂಡತಿ ಮಧ್ಯೆ, ಪೋಷಕರು ಮಕ್ಕಳ ಮಧ್ಯೆ ಜಗಳ ಬಂದರೆ ಮೂರನೆಯವ್ರನ್ನ ಖಂಡಿತ ಸೇರಿಸಬಾರ್ದು. ಇದು ಎಲ್ರಿಗೂ ಒಳ್ಳೆಯದು. ಇಲ್ಲ ಆದರೆ ಹಲವು ಬಾರಿ ಸಂಸಾರ ಒಡೆದೇ ಹೋಗುತ್ತೆ. ಅದನ್ನೇ ಈ ಗಾದೆ ಸರಳವಾದ ಪದಗಳಲ್ಲಿ ಸೂಕ್ಷ್ಮವಾಗಿ ಹೇಳ್ತಾ ಇದೆ.